ನಮಸ್ತೆ ರೈತ ಬಾಂಧವರೇ, ನಮಸ್ಕಾರ ಸರ್.
ನಮಸ್ತೆ.
ತಮ್ಮ ಹೆಸರು?
ರೇಣುಸಿದ್ದ.
ರೇವಣ ಸಿದ್ದಪ್ಪರಲ್ಲ.
ಹ್ಞೂ,
ಒಟ್ಟು ಟೋಟಲ್ ಎಷ್ಟು ಎಕರೆ ಅಡಿಕೆ ತೋಟ ಮಾಡಿದ್ದೀರಿ?
ನಾಲ್ಕೂವರೆ ಎಕರೆ ಮಾಡಿ.
ನಾಲ್ಕೂವರೆ ಎಕರೆ. ನಿಮ್ಮ ಹೆಸರು?
ರಾಜು.
ರಾಜು ಅವರು. ನಿಮ್ದು ಎಷ್ಟು ಎಕರೆ ಮಾಡಿದ್ದೀರಿ ಸರ್?
ಐದು ಎಕರೆ.
ನಿಮ್ಮ ಹೆಸರು?
ಅಣ್ಣಪ್ಪ.
ನಿಮ್ಮ ತೋಟಲ್ಲ
ಎಲ್ಲ ನಮ್ಮ ಹೆಸರು ಬೀರಪ್ಪ, ತೋಟ ಇಲ್ಲ. ಬಸವರಾಜ್.
ಅವನು ಮಗ.
ಮಗ
ಪರಮೇಶ್ವರ್.
ತಮ್ಮರು. ಹಾಂ, ಈ ಕಡೆ ಬನ್ನಿ.
ಅನಿಲ್ ಅಂತ.
ಅನಿಲ್ ಅಲ್ಲ, engineer, diploma engineer, civil engineer.
ಹ್ಞೂ, ಹೌದು.
ನಿಮ್ದು ಎಷ್ಟು ಎಕರೆ ಅಡಿಕೆ ಒಟ್ಟು?
ನಮ್ದೊಂದು ಎಕರೆ ಇದೆ.
ಮೂವತ್ತು ವರ್ಷದ ಗಿಡ, ಕೇವಲ ಇಪ್ಪತ್ತು ಕ್ವಿಂಟಲ್ ಅಡಿಕೆ, ಹಸಿ ಅಡಿಕೆ.
ಹಾಂ, ಸರಿ ಆಯ್ತು. ಹಾಂ, ಹೌದು.
ನೀವು ಹೊಸ ಆಲೋಚನೆ ಮಾಡ್ತಿಲ್ಲ ಮಾಡ್ತಾ ಇಲ್ಲ.
ಮಾಡ್ತಾ ಇಲ್ಲ.
ನಾವು ಇಷ್ಟ ತನಕ ಚರ್ಚೆ ಮಾಡಿ ಸರಿ ಅನ್ನಿಸ್ತಲ್ಲ
ಸರಿ ಅನಿಸ್ತು.
ರವಿ.
ರವಿ ಅಲ್ಲ? ನಿಮ್ದು ಎಷ್ಟು ಎಕರೆ?
ಎರಡು ಎಕರೆ ಇದೆ.
ಎಷ್ಟು ವರ್ಷ ಗಿಡ?
ನಾಲ್ಕು ವರ್ಷ ಗಿಡ.
ಈ ಸ್ಟಾರ್ಟ್ ಈಗ next next start next year start.
ಇನ್ನು ಈ ಸ್ಟಾರ್ಟ್. ಹ್ಞೂ, ನೆಕ್ಸ್ಟ್ ಆಯ್ತು. ಹ್ಞೂ
ಇನ್ನು ಇವೆಲ್ಲ ಗದ್ದೆನೆಲ್ದಾವಲ್ಲ.
ಹಾಂ, ಗದ್ದೆನ
ಹ್ಞೂ ಗದ್ದೆ ನೆಲ.
ಈಗ ರೇವಣ್ಣರ ಸುಮಾರು ಒಂದು ಅರ್ಧ ಗಂಟೆಯಿಂದ ಚರ್ಚೆ ಮಾಡ್ತಿದ್ವಲ್ಲ ನಿಮ್ಮ ಹತ್ರ, ಮಣ್ಣಿನ ಜೈವಿಕ ಶಕ್ತಿ ಅಂದರೆ ಬಯಾಲಜಿಕಲ್ ಪ್ರಾಪರ್ಟಿ ಹೆಂಗಾಗಬೇಕು ಅಂತ.
ಕಡಿಮೆ ಇದೆ.
ಮಣ್ಣಲ್ಲಿ ಕೋಟ್ಯಾನುಕೋಟಿ ಸೂಕ್ಷ್ಮಾಣು ಜೀವಿಗಳ ಪುನರುತ್ಪಾದನೆ ಆಗ್ತಕ್ಕಂಥದ್ದು, ರೀಜನ್ರೇಷನ್ ಆಗ್ತಕ್ಕಂಥದ್ದು. ಆದರೆ ಆ ತ್ಯಾಜ್ಯ ಎಲ್ಲದೂ ಕೂಡ ಮಣ್ಣಿನ ಜೀವಿಗಳ ಆಹಾರ. ಇಲ್ಲಿ ನಿಮ್ಮ ಬ್ರದರ್ ಭಾಳ ಚೆನ್ನಾಗಿ ನೀರು ಕೊಡ್ತಾರೆ, ತುಂಬ ಚೆನ್ನಾಗಿ ಕೊಡ್ತಾರೆ. ಆಯ್ ನೀರಂತೂ ಒಟ್ಟು ನೀರು ಕಮ್ಮಿ ಆಗಂಗಿಲ್ಲಪ್ಪ
ಇಲ್ಲ ಇಲ್ಲ ಇಲ್ಲ, ನೀರು.
ಹಾಂ, ಅದು ಏನು ಹಾಕೈತೆ ಗೊತ್ತಿಲ್ಲ. ನೀರು ಹಾಸ್ಬೇಕು, ಗೊಬ್ಬರ ಹಾಕಂಗಿಲ್ಲ, ಕಳೆ ತೆಗಿಯಂಗಿಲ್ಲ, ಹುಲ್ಲು ಹೋಗಂಗಿಲ್ಲ.
ನೀರು. ಹಾಂ ಹ್ಞೂ
ಹುಲ್ಲು ಬೆಳಿತಾರಕ್ಕೂ ಬೀಜ ಹಾಕ್ತಾರಕ್ಕೂ ಹುಲ್ಲು ಬೆಳಿತಾರಕ್ಕೂ ನಾವು ಮಾಡಿದಷ್ಟು ಹುಲ್ಲಿಗೆ ಹೋಗ್ತಾ ಇರ್ಬೇಕು. ಇದು ಕರೆಕ್ಟ್ ನಮ್ಮದು ಪದ್ಧತಿ.
ಅಲ್ಲ, ಅದಲ್ಲ, ಒಂದಿಷ್ಟು ಹಸಿರೆಲೆ ತ್ಯಾಜ್ಯ ನಿರ್ವಹಣೆ ಮಾಡ್ಕೊಂಡು ಹೇಳಿದ್ನಲ್ಲ, ಅಲಸಂದಿ ಒಂದಿಷ್ಟು ಒಂದು ಗಿಡದ ಹತ್ರ. ಈಗ ನೀವು ಪೂರ ಕಂಪ್ಲೀಟ್ ಜೀರೋ ಕಲ್ಟಿವೇಶನ್ ಇರೋದ್ರಿಂದ ಉಳಿವೆ ಮಾಡಲ್ಲ.
ಹ್ಞೂ, ಇಲ್ಲ,
ಈಗ ಇಲ್ಲಿ ಏಲಕ್ಕಿಗೆ ಎಷ್ಟು ತಂದು ಹಾಕಿದ್ರಿ?
ಐನೂರು ತಂದು ಹಾಕಿದ್ದೆ.
ಉಳಿದ್ರ ವೇಸು ನೂರು, ನಾನ್ನೂರು ಹೋದ್ವಲ್ಲ.
ಈಗ ಒಂದು ನೂರು ಅದಾವೆ, ನಾನ್ನೂರು ಇದು.
ಎಂಥದ್ದು ನೆಲ್ಯಾಣಿ ಗ್ರೀನ್ ಗೋಲ್ಡು ಮ್ಯಾಕ್ಸಿಮಮ್ ಗಿಡಗಳು ಹಾಳಾದ್ವಲ್ಲ ನಾನ್ನೂರು.
ಹ್ಞೂ, ನಲ್ಲೆಣೆ ಗ್ರೀನ್ ಗೋಲ್ಡ್. ಹ್ಞೂ,
ಒಂದಿಷ್ಟು ಜೀವಂತ ಬೇಲಿ ಮಾಡ್ಕೊಂಡು ಸಾಯಿಲ್ ಸಸ್ಟೈನಬಿಲಿಟಿ ಸುಸ್ಥಿರತೆ ಕಾಪಾಡಿದ್ರೆ ಅದು ಉಳ್ಕೊಂತಿತ್ತು. ನನ್ನ ಈ ನಾನ್ನೂರು ಗಿಡನೂ ಉಳಿತಿತ್ತು.
ಬೇಲೆ ಆಗ್ಬೇಕಾಯ್ತು,
ಸುಸ್ಥಿರ ಕೃಷಿ ಮಾಡ್ಲಿಕ್ಕೆ ಬೇಕಾಗಿರ್ತಕ್ಕಂಥದ್ದು ಒಂದಿಷ್ಟು ಜೀವಂತ ಬೇಲಿ, ಮಣ್ಣಿನ ಸುಸ್ಥಿರತೆ.
ಗಾಳಿ ಜಾಸ್ತಿ ಆಗ್ತದೆ.
ಇದು ಇಲ್ಲಿ ಎಲೆಬಳ್ಳಿ ಎಷ್ಟು ಮಾಡಿದ್ದೀರಿ?
ಎಲೆ ಬೆಳ್ಳಿ ಮೊನ್ನೆ ಹಚ್ಚಿದ್ದೇವೆ.
ಎಲ್ಲ
ಎಷ್ಟು ಹಚ್ಚಿದ್ದೀರಿ?
ಈಗ ಒಂದು ಆರ್ನೂರು ಗುಣಿ ಐನೂರು ಗುಣಿ ಆಕತ್ತದ.
ಎಲ್ಲ ಗುಣಿಗಳಿಗೂ ಹಾಕಿದ್ರು ಅನ್ಸುತ್ತೆ.
ಐನೂರು ಗುಣಿ ಮಾಡಿದ್ದೀರಲ್ಲ.
ಹ್ಞೂ,
ಇನ್ನು ಮುಂದೆ ಒಂದು ವರ್ಷ ಕನಿಷ್ಠ ನಮ್ಮ ಜೊತೆಗೆ ಇದ್ಬಿಟ್ರೆ, ಈಗ ಒಟ್ಟಾರೆ ನೀವು ತಗೊಂಡಿರೋದು ಇಲ್ಲಿ ಸಾವಿರದ ಎಂಟುನೂರು ಗಿಡದಿಂದ ಹೈಯೆಸ್ಟ್ ಇಳುವರಿ ಈ ನಾ ಎಪ್ಪತ್ತು ಕ್ವಿಂಟಲ್ ಲಾಸ್ಟ್ ಇಯರು, ಈ ವರ್ಷ ಒಂದು ನಲವತ್ತೈದು ಕ್ವಿಂಟಲ್ ಹಾಕತ್ತಾರ ಅಷ್ಟೇ ಅಲ್ಲ ಅನ್ಸ.
ಎಪ್ಪತ್ತು ಕ್ವಿಂಟಲ್ ಅಷ್ಟೆ. ಹೌದು,
ಇಲ್ಲಿ ಎಲ್ಲಿ ತನಕನೂ ನೀವು ಸುಸ್ಥಿರತೆ ಕಾಪಾಡೋದಿಲ್ವೋ, ನಾಲ್ಕು ವರ್ಷ ಆದರೂ ಕೂಡ ಈ ಒಂದು ನೂರು ಕ್ವಿಂಟಲ್ ದಾಟೋದ್ರಲ್ಲಿ ಅಡಿಕೆ ಇಲ್ಲ ಅಂದರೆ ನಮಗೆ ನಿಮಗೆ ಇಲ್ಲಿ ಕಾನ್ಫಿಡೆನ್ಸ್ ಮೇಲೆ ಹೇಳ್ತಾನೆ ನಿಮಗೆ, ನಾನು ಹೇಳ್ದಂಗೆ ಮಾಡಿದರೆ ಖರ್ಚು ಕಡಿಮೆ ಮಾಡ್ಕೊಂಡು ಒಂದು ನೂರ ಐವತ್ತರಿಂದ ಎಪ್ಪತ್ತು ಕ್ವಿಂಟಲ್ ತನಕ ತಗೊಂಡು ಹೋಗ್ಬೋದು ಮಿನಿಮಮ್ ಹೇಳ್ತಾರದು. ಮಿನಿಮಮ್
ಆಯ್ತು ಮಾಡೋದು ಈಗ ಮತ್ತೆ ಅದಕ್ಕೆ ಮಾಡೋಕೆ ಹೌದು ಹೌದು
ಡಬ್ಲಿಂಗ್ ಆಫ್ ಇನ್ಕಮ್ ಅಂತೀವಲ್ಲ, ಡಬ್ಲಿಂಗ್ ಡಬಲ್ ಮಾಡೋದು, ಇನ್ಕಮ್ ಡಬಲ್ ಮಾಡ್ಕೊಳೋದು ಹೆಂಗೆ ಅಂದರೆ ಬೇರುಗಳ ಅಭಿವೃದ್ಧಿ, ನೀರು ನಿರ್ವಹಣೆಯಲ್ಲಿ ತಪ್ಪು ಮಾಡಂಗಿಲ್ಲ, ತ್ಯಾಜ್ಯಗಳು ಕಳಿಬೇಕು, ಮಣ್ಣಿನ ಜೀವಿಗಳಿಗೆ ಆಹಾರ ಆಗ್ಬೇಕು, ಬೇರೆ ಅಭಿವೃದ್ಧಿ ಚೆನ್ನಾಗಾದ್ರೆ ಫುಡ್ ಚೆನ್ನಾಗಿ ಒದಗುತ್ತೆ ಗಿಡಗಳಿಗೆ. ಚೆನ್ನಾಗಿ ಫುಡ್ ಫುಡ್ ಒದಗ್ತು ಅಂತಂದ್ರೆ ಬೇರೆ ಅಭಿವೃದ್ಧಿಯಾಗಿ ಗರಿ ಸಂಖ್ಯೆ ಜಾಸ್ತಿ ಆಕವೆ, ಗರಿ ಉದ್ದ ಜಾಸ್ತಿ ಆಕತಿ. ಗರಿ ಉದ್ದ ಗರಿ ಸಂಖ್ಯೆ ಜಾಸ್ತಿ ಆಯ್ತು ಅಂತಂದ್ರೆ ಗರ್ಭ ಚೆನ್ನಾಗಿ ಓಪನ್ ಆಕತಿ. ನಾಲ್ಕು ನಾಲ್ಕು ಐದೈದು ಆರು ಆರು ನಮಗೆ ಇದು ಗರ್ಭ ಓಪನ್ ಆಗಿಬಿಟ್ಟು ಅಂತಂದ್ರೆ ನಮಗೆ ಮೂರು ನಾಲ್ಕು ಉಳಿದ್ರು ಕೂಡ ಆವರೇಜ್ ತೆಗೆದ್ರು ಕನಿಷ್ಠ ಹದಿನೈದರಿಂದ ಇಪ್ಪತ್ತು ಕೆ ಜಿ ನಿಮ್ಮ ತೋಟದಾಗ ಒಂದು ಅರವತ್ತು ಪರ್ಸೆಂಟ್ ಅಂತೂ ಬರ್ತೈತಿ. ಅದೇ ಉದ್ದೇಶಕ್ಕೆ ಇಲ್ಲಿ ಈ ನಂಬಿ ಕೆಟ್ಟವರಿಲ್ಲವೋ ಅಂತಾರೆ ನೋಡ್ರಿ. ಈ ನಮ್ಮನ್ನು ಕರೆ ಕಳಿಸಿದ್ರಿ, ಹಿಂದೆ ಮಾಡಕ್ಕೆ ಹೇಳಿದ್ ನಿಮಗೆ ನಾನು. ಹಿಂದೆ ಹಿಂದೆ ಬಂದಾಗ ರಾಜಣ್ಣರು ಇಲ್ಲ, ನೀವು ಬ ನೀವು ನೀವು ಬಂದು ಲಾಸ್ಟ್ ಲಾಸ್ಟ್ ಟೈಮು
ಇಲ್ಲ ಸರ್, ನಾವು
ಇಲ್ಲ, ನಾವು ಕರೆದಿದ್ವಿ, ನೀವು ನಿಲ್ಲಿಸ್ಲಿಲ್ಲ.
ರಾಜಣ್ಣರು ಬಂದಿದ್ರು, ನಿಲ್ಲಿಸ್ಲಿಲ್ಲ ಒಂದು, ಹೌದಾ?
ಇದು ಫಸ್ಟ್ ನಿಮ್ಮನ್ನು ನೋಡ್ತಾ ಇರೋದು ನಾವು.
ನಿಮಗೂ ಮಾಡಕ್ಕೆ ಹೇಳಿದ್ವಿ, ನೀವು ಕೂಡ.
ಮಾಡಿ.
ನಿಮ್ದು ಎಷ್ಟು ಎಕರೆಗೆ ಎಷ್ಟು ಬಂದತಿ ಈಗ?
ನಮ್ದು ಈಗ ಒಂದು ನಲ್ವತ್ತು ಕ್ವಿಂಟಲ್ ಆಗೈತೆ.
ಎಷ್ಟು ಎಕರೆಗೆ?
ನಾಲ್ಕು ಎಕರೆ.
ಇನ್ನೆಷ್ಟು ಆಕತಿ?
ಒಂದು ನಲ್ವತ್ತು.
ನಾಲ್ಕು ಎಕರೆಗೆ ಎಂಬತ್ತು ಕ್ವಿಂಟಲ್ ಲಾಸ್ಟ್, ಹೌದಾ? ಈಗ ಸಗಣಿ ಗೊಬ್ಬರನು ಕೊಡ್ತೀರಿ, ಕೊಟ್ಟಲ್ಲ ಎಷ್ಟು ಎಂದು
ಇಲ್ಲ ಇಲ್ಲ,
ಅವ್ನು ಭಾಳ ಖರ್ಚು,
ಕೊಟ್ಟಲ್ಲ?
ಅಪಾಟ್ ಕೊಟ್ಟಿದ್ವಿ, ನೀವು ಕೊಟ್ಟಿಲ್ಲ.
ಅವ್ನ ಖರ್ಚು ಭಾಳ ಕಡಿಮೆ ನಾವು.
ಅಲ್ಲಲ್ಲ, ಒಟ್ಟು ಎರಡು ವರ್ಷಕ್ಕೆ ಒಂದ್ಸಲ ಕೊಡ್ತೀರಲ್ರಿ?
ಇಲ್ಲ ಇಲ್ಲ ರೀ, ಕೊಟ್ಟ ಇಲ್ಲ ಅವು ಈಗ ಮೂರು ನಾಲ್ಕು ವರ್ಷ.
ಮೂರ್ನಾಲ್ಕು ವರ್ಷಕ್ಕೆ ಕೊಟ್ಟಿಲ್ಲ. ಹಸಿರೆಲೆ ಗೊಬ್ಬರ ಮಾಡ್ತಾಯಿದ್ದೀರಾ?
ಹ್ಞೂ.
ಮಾಡ್ತಾಯಿದ್ದೀರಿ. ರಾಸಾಯನಿಕ ಗೊಬ್ಬರ ಯಾವ ಪ್ರಮಾಣದಾಗ ಕೊಡ್ತಿದ್ದೀರಿ?
ಒಂದು ಗಿಡಕ್ಕೆ ಏಳು ಐನೂರು ಗ್ರಾಮ್ ಅಂತ ಕೊಡ್ತಾರೆ.
ಐನೂರು ಗ್ರಾಮು. ಈ ಸಲ ನೀರು ಕಮ್ಮಿ ಆತ ಜಾಸ್ತಿ ಆತ? ಇತ್ತ ನೀರು ಕಮ್ಮಿ ಆತು.
ನೀರು ಕಮ್ಮಿ, ನೀರು.
ಈಗ ರಾಸಾಯನಿಕ ಗೊಬ್ಬರ ಕೊಟ್ಟಾಗ ನೀರು ಕಮ್ಮಿ ಆತು ಅಂತಂದರೆ ಈ ಟೆಂಪ್ರೇಚರ್ ಜಾಸ್ತಿ ಆಯ್ತು, ನಲವತ್ತೆರಡು ನಲವತ್ತ್ಮೂರು ಹೋತು.
ಹಾಂ.
ಇಲ್ಲಿ ನಮಗೆ ಯಾವುದು ಇದು ಚಾನಲ್ ನೀರು ಬರಲಿಲ್ಲ.
ಹ್ಞೂ.
ಅದು ನಂಬಿಕೆ ಮಾಡ್ತಿದ್ರಿ, ಸುಸ್ಥಿರತೆ ಕಾಪಾಡಲಿಲ್ಲ. ಈ ಕೋತ ಹೊಡಿತ ಅಡಿಕೆ ನಾಲ್ಕು ಎಕರೆಗೆ ಎಂಬತ್ತು ಕ್ವಿಂಟಲ್ಲು, ಇವ್ರದ್ದು ಹೆಚ್ಚು ಕಮ್ಮಿ ಒಂದು ಮೂರು ಎಕರೆಗೆ ಇಲ್ಲ.
ಮೂರು ಎಕರೆ ಎಪ್ಪತ್ತು ಈ ಸರಿ ಸರ್, ಐವತ್ತು ಕ್ವಿಂಟಲ್.
ಈಗ ಈ ವರ್ಷ ಒಂದು ನಲವತ್ತೈದು ಕ್ವಿಂಟಲ್ಲು. ಇದಾಗಬಾರ್ದು ಅನ್ನೋದಾದರೆ ಒಂದಿಷ್ಟು ತಿಳ್ಕೊಂಡು ಮಾಡ್ತಕ್ಕಂಥದ್ದು ಭಾಳ ಒಳ್ಳೆಯದು ಅಂತಕ್ಕಂಥದ್ದು ನಮ್ಮ ವಿಚಾರ. ಸರಿಯಾ ಸರ್?
ಕರೆಕ್ಟ್ ಇದೆ ಸರ್.
ಇಲ್ಲಿ ಒಬ್ಬ ರೈತ ತನ್ನ ತೋಟದಲ್ಲಿ ತಾನೇ ವಿಜ್ಞಾನಿ ಆದರೆ ಉತ್ತಮ ಅಂತಕ್ಕಂಥದ್ದು ನಮ್ಮ ಸಂಸ್ಥೆ ಉದ್ದೇಶ. ಅದಕ್ಕೋಸ್ಕರ ಇಷ್ಟು ನಾವು ನಿಮಗೆ ಸಮಗ್ರ ವಿಚಾರಗಳನ್ನ ತಿಳಿಸೋದಿಲ್ಲಿ.
ಹೌದು
ಸರಿನಾ ಸರ್ ರೇವಣ್ಣರು?
ಹೌದು ಹೌದು sir.
Thank you, thank you sir. ಈ ಊರಿನ ಗ್ರಾಮಸ್ಥರಿಗೂ ಮತ್ತು ನಮ್ಮ ರೇವಣ್ಣರಿಗೂ ಮತ್ತು ರಾಜು ಅವರಿಗೂ ಅವ್ರ ಸಂಬಂಧಿಕರಿಗೂ ಕೂಡ ಧನ್ಯವಾದಗಳು. ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ double nine seven two six double nine eight one three. Mahadevappa ಸಾವಯವ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ನಾರದ ಮುನಿ ಕೃಷಿ ಮಾಹಿತಿ ಕೇಂದ್ರದಲ್ಲಿ ಸಂಪರ್ಕಿಸಿ. ದಯಮಾಡಿ ಈ ವರ್ಷ ಏನಾದರೂ ಇಳುವರಿ ತಗೊಳ್ಲಿಲ್ಲ ಅಂದರೆ ಮತ್ತು ಕೋತಾ ಕೃಷಿ ಆಯಿತು ಅಂತಂದರೆ ನೀವು ಸುಸ್ಥಿರ ಬದುಕನ್ನು ಕಟ್ಗೆನ ಕಡೆಗೆ ಆಲೋಚನೆ ಮಾಡ್ತಲ್ಲ ಅಂತಕ್ಕಂಥ ವಿಚಾರಗಳನ್ನು ತಿಳಿಸ್ತಾ ನಮ್ಮ ವಿಚಾರಗಳಿಗೆ ವಿದಾಯ ಹೇಳ್ತೀವಿ. Thank you. Double nine seven two six double nine eight one three ಈ ನಂಬರಿಗೆ ಸಂಪರ್ಕಿಸಿ. ನಿಮ್ಮ ನಂಬರ್ ಹೇಳಪ್ಪ.
Seven zero nine zero two seven zero eight seven zero.
Thank you. Okay sir.